ಸಿನಿಮಾ ರಂಗದ ತಾರೆಯರ ಬದುಕಿನಲ್ಲಿ ಪ್ರೇಮ, ವಿರಹ ವೇದನೆ, ವಿಚ್ಛೇದನ ಇವೆಲ್ಲವೂ ಕೂಡ ಮಾಮೂಲು. ಇಂದು ಜೊತೆ ಜೊತೆಯಲ್ಲಿ ಓಡಾಡಿ ಮರುದಿನವೇ ಇಲ್ಲಿ ಅನೇಕರು ಬ್ರೇಕಪ್ ಮಾಡಿಕೊಳ್ತಾರೆ. ಆದರ್ಶ ದಂಪತಿಗಳಂತೆ ಬದುಕ್ತೇವೆ ಎಂದು ಹೇಳಿ ಮದುವೆಯಾದ ಕೆಲವೇ ದಿನ ಅಥವಾ ವರ್ಷಗಳಲ್ಲಿ ಅದ್ಯಾವುದೋ ಕ್ಷುಲ್ಲಕ ಕಾರಣಕ್ಕಾಗಿ ಸಂಬಂಧ ಮುರಿದುಕೊಳ್ತಾರೆ. ಒಂದೆರಡಲ್ಲ, ಹಲವಾರು ವರ್ಷ ಜೊತೆಯಾಗಿ ಒಂದೇ ಮನೆಯಲ್ಲಿ ಕೂಡಿ ಬಾಳಿದರೂ ಕೂಡ ಆ ನಂತರ ಏಕಾಏಕಿ ಸಂಬಂಧ ಮುರಿದುಕೊಳ್ತಾರೆ. ಇದಕ್ಕೆ Ajay Rao ಅವರ ವೈಯಕ್ತಿಕ ಬದುಕು ಸದ್ಯದ ಉದಾಹರಣೆಯಾಗಿದೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಹಂತ ಹಂತವಾಗಿ ಮೇಲೆ ಬಂದು ನಾಯಕನಾಗಿ ನೆಲೆಯೂರಿ ನಿರ್ಮಾಪಕ ಕೂಡ ಆದ Ajay Rao ತಮ್ಮ ಪತ್ನಿ Swapna ರಾವ್ ಅವರ ಜೊತೆಗಿನ 11 ವರ್ಷಗಳ ದಾಂಪತ್ಯಕ್ಕೆ ಎಳ್ಳು ನೀರು ಬಿಡಲು ಮುಂದಾಗಿದ್ದಾರೆ ಎನ್ನಲಾಗ್ತಾ ಇದ್ದು, ಇಬ್ಬರು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಎಂದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ವಿಚ್ಛೇದನಕ್ಕೆ ನಿಖರವಾದ ಕಾರಣವೇನು ಎನ್ನುವುದು ಇನ್ನೂ ಬಹಿರಂಗವಾಗದಿದ್ರೂ ಸ್ಯಾಂಡಲ್ವುಡ್ನ ಕೃಷ್ಣ Ajay Rao ಅವರ ವಿರುದ್ಧ ಅವರ ಪತ್ನಿ Swapna ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆಯಡಿ ದೂರು ದಾಖಲಿಸಿದ್ದಾರೆ. ಅಂದಹಾಗೆ Ajay Rao ಅವರದ್ದು ಮನೆಯವರು ನೋಡಿ ಮಾಡಿದ ಮದುವೆ ಆಗಿರಲಿಲ್ಲ. ಬದಲಿಗೆ ಇಬ್ಬರು ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ರು. ಹೀಗೆ ಪರಿಚಯವಾಗಿ ಆ ಪರಿಚಯ ಸ್ನೇಹಕ್ಕೆ ತಿರುಗಿ ಆ ನಂತರ ಇಬ್ಬರ ನಡುವೆ ಪ್ರೇಮವಾಗಿತ್ತು. 2014 ಡಿಸೆಂಬರ್ 18ರಂದು ಹೊಸಪೇಟೆಯಲ್ಲಿ Swapna ಅವರನ್ನ Ajay Rao ಮದುವೆ ಆಗಿದ್ರು. ತಮ್ಮ ಆಪ್ತ ಸ್ನೇಹಿತರು ಮತ್ತು ಸಂಬಂಧಿಕರ ಸಮ್ಮುಖದಲ್ಲಿ ಸಪ್ತಪದಿಯನ್ನ ತುಳಿದಿದ್ರು. 2019ರಲ್ಲಿ ದಂಪತಿಗಳಿಗೆ ಮುದ್ದಿನ ಮಗಳು ಚರಿಷ್ಮಾ ಜನಿಸಿದ್ಲು. ಇನ್ನು ಕಳೆದ ವರ್ಷ ಏಪ್ರಿಲ್ 14ರಂದು ಬೆಂಗಳೂರಿನ ಯಲಹಂಕ ಬಳಿಯ ಕೋಗಿಲು ಬಡಾವಣೆಯಲ್ಲಿ ಐಷಾರಾಮಿ ಮನೆಯೊಂದನ್ನ Ajay Rao ಮತ್ತು Swapna ಖರೀದಿ ಮಾಡಿದ್ರು. ತಮ್ಮ ಮನೆಗೆ ಕೃಷ್ಣ ಶಿಖರ ಎಂದು ಹೆಸರಿಟ್ಟಿದ್ರು. ರಿಯಲ್ ಸ್ಟಾರ್ ಉಪೇಂದ್ರ, ಪ್ರಿಯಾಂಕಾ ಉಪೇಂದ್ರ, ಜಗ್ಗೇಶ್, ಮೇಘನರಾಜ್, ಸುಂದರ್ ರಾಜ್, ಮಿಲನ ನಾಗರಾಜ್, ಡಾರ್ಲಿಂಗ್ ಕೃಷ್ಣ, ನಿರ್ದೇಶಕ ಶಶಾಂಕ್, ನಟಿ ಮಯೂರಿ ಮುಂತಾದವರು ಹೀಗೆ ಕನ್ನಡ ಚಿತ್ರರಂಗದ ಹಲವರು ಗೃಹ ಪ್ರವೇಶ ಸಮಾರಂಭಕ್ಕೆ ಆಗಮಿಸಿ ಶುಭ ಕೋರಿದ್ರು. ಹೀಗೆ ವರ್ಷದ ಹಿಂದೆ ಅನ್ಯೋನ್ಯವಾಗಿದ್ದ ಈ ಜೋಡಿ ಈಗ ದೂರವಾಗ್ತಿದ್ದಾರೆ ಎಂಬ ಸುದ್ದಿ ಈಗ ಏಕಾಏಕಿ ಹಬ್ಬಿದೆ. ಸಹಜವಾಗಿ ಇದರಿಂದ ಹಲವರಿಗೆ ಆಶ್ಚರ್ಯವಾಗಿದೆ. ಇವರ ಡಿವೋರ್ಸ್ ಕುರಿತು ಕೂಡ ಚರ್ಚೆ ಶುರುವಾಗಿದೆ. ಇನ್ನುಳಿದಂತೆ ಈ ವರ್ಷ ತೆರೆಗೆ ಬಂದ Ajay Rao ನಟಿಸಿ ನಿರ್ಮಾಣ ಮಾಡಿದ ಯುದ್ಧಕಾಂಡ ಬಿಡುಗಡೆ ಸಮಯದಲ್ಲೂ ಕೂಡ Ajay Rao ದಾಂಪತ್ಯದ ವಿಚಾರ ಮುನ್ನೆಲೆಗೆ ಬಂದಿತ್ತು. ಚಿತ್ರ ನಿರ್ಮಾಣಕ್ಕೆ Ajay Rao ತುಂಬಾ ಸಾಲ ಮಾಡಿಕೊಂಡಿದ್ದಾರೆ. ಈ ಹಣಕಾಸಿನ ವಿಚಾರದಿಂದ ಸಂಸಾರದಲ್ಲಿ ಬಿರುಕು ಮೂಡಿದೆ ಎಂಬ ಸುದ್ದಿ ಕೂಡ ಕೇಳಿ ಬಂದಿತ್ತು. ಆಗ ತಮ್ಮ ಕುರಿತ ಸುದ್ದಿಗಳ ಬಗ್ಗೆ ಮಾಧ್ಯಮಗಳಲ್ಲಿ ಸ್ಪಷ್ಟೀಕರಣವನ್ನ ನೀಡಿದ Ajay Rao ಅದೆಲ್ಲ ಸುಳ್ಳು, ನಾವು ಇಬ್ಬರು ಚೆನ್ನಾಗಿದ್ದೇವೆ ಎಂದು ಹೇಳಿಕೊಂಡಿದ್ರು. ಸದ್ಯ ದಾಂಪತ್ಯ ಜೀವನದ ವಿಚಾರದಿಂದ ಸುದ್ದಿಯಲ್ಲಿರುವ Ajay Rao ಇನ್ನೂ ಹೆಸರಿಡದ ಚಿತ್ರವೊಂದರಲ್ಲಿ ಅಭಿನಯಿಸ್ತಾ ಇದ್ದು, ಈ ಚಿತ್ರದ ಮುಹೂರ್ತ ಸಮಾರಂಭ ಜೂನ್ನಲ್ಲಿ ನಡೆದಿತ್ತು.